ಇವತ್ತು ನಮ್ಮ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರು ಪಾಯಿಂಟ್ ಏಳು ಪರ್ಸೆಂಟ್ ಅನ್ಎಂಪ್ಲಾಯ್ಮೆಂಟ್ ರೇಟು ನಮ್ಮ ದೇಶದಲ್ಲಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಆಗಿದೆ. ಇವತ್ತು ಅದು ನಲವತ್ತೈದು ವರ್ಷದ ಹೈ ಪಾಯಿಂಟ್ ಅಂತ ಹೇಳ್ಬೋದು ಅದನ್ನು. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಹತ್ತು ಪರ್ಸೆಂಟಷ್ಟು ನಮ್ಮ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆಗ್ತಾ ಬಂದಿದೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆಗಿದ್ರ ಕಾರಣಗಳು ಹಲವಾರು ಇದ್ದಾವೆ. ಕಾರಣಗಳಿಗಿಂತ ಅದರ ಪ್ರಣಾಮ ಪ್ರಮಾಣ ಏನಾಗುತ್ತೆ ಅದನ್ನು ನೋಡಬೇಕು. ಮೊದಲನೇದಾಗಿ ಕ್ರೈಮ್ ರೇಟ್ಗಳು ಹೆಚ್ಚಾಗುತ್ತೆ. ಎರಡನೇದಾಗಿ ಕ್ವಾಲಿಟಿ ಆಫ್ ಲೈಫ್ ಡಿಟೀರಿಯೇಟ್ ಆಗುತ್ತೆ. ಮೂರನೇದಾಗಿ ಎಜುಕೇಷನ್ ಡ್ರಾಪ್ಔಟ್ಗಳು ಹೆಚ್ಚಾಗ್ತಾ ಬರುತ್ತೆ. ಯಾಕಂದರೆ ಎಜುಕೇಷನ್ ಇಟ್ಕೊಂಡು ಕೆಲಸಗಳು ಸಿಗಲಿಲ್ಲ ಅಂದರೆ ಅದು ಒಂಥರ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಇದಕ್ಕೋಸ್ಕರ ಸರ್ಕಾರದಿಂದ ಯುವ ನಿಧಿ ಕಾರ್ಯಕ್ರಮಗಳು, ಮೊನ್ನೆ ನಮ್ಮ ಮಾನ್ಯ ಸಿ ಎಮ್ರವರು, ನಮ್ಮ ಮಾನ್ಯ ಡಿ ಸಿ ಎಮ್ರವರು ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆಗಲೇ ಒಂದು ಲಕ್ಷಕ್ಕಿಂತ ಹೆಚ್ಚು ಅಪ್ಲಿಕೇಶನ್ಗಳು ಬಂದಿದೆ. ಈ ಒಂದು ಅನ್ಎಂಪ್ಲಾಯ್ಮೆಂಟ್ ಕಾರಣಕ್ಕೆ the quality of life index, quality of safety ಇದನ್ನೆಲ್ಲ ಡಿಟೀರಿಯೇಟ್ ಆಗ್ತಾ ಬರ್ತಾ ಇದೆ ಎಲ್ಲ ಕಡೆ. ಹತ್ತು ಪರ್ಸೆಂಟ್ ಅನ್ಎಂಪ್ಲಾಯ್ಮೆಂಟ್ ಅಂದರೆ this is minus all the self employed people. ಅದರಲ್ಲೂ ಹೆಚ್ಚಾಗಿ ರೂರಲ್ ಅನ್ಎಂಪ್ಲಾಯ್ಮೆಂಟ್ ರೇಟು ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ವರೆಗೂ ಹೆಚ್ಚಾಗ್ತಾ ಬಂದಿದೆ. ಇದು ಕಳೆದ ಹತ್ತು ವರ್ಷದಲ್ಲಿ ನೀವು ನೋಡೋಕ್ಕೋದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರವರೆಗೂ ಡಬಲ್ಲೇ ಆಗ್ತಾ ಬಂದಿದೆ. ರೂರಲ್ ಎಂ ರೂರಲ್ ಅನ್ಎಂಪ್ಲಾಯ್ಮೆಂಟ್ ಅಂತ ಏನು ಹೇಳ್ತೀವಿ, ಅದೇ ಅತಿ ಹೆಚ್ಚಾಗಿ ನಮ್ಮ ದೇಶವನ್ನು ಇವಾಗ ಕಾಡ್ತಾ ಇದೆ. ಆ್ಯಂಡ್ ನಮ್ಮ ದೇಶ ಇವಾಗ, ನಮ್ಮ ಕರ್ನಾಟಕ ಇರ್ಬೋದು, ನಮ್ಮ ದೇಶ ಇರ್ಬೋದು, mostly rural agrarian economy, agriculture ಮೇಲೆ ಡಿಪೆಂಡ್ ಆಗಿರುವಂಥ ಎಲ್ಲ ನಮ್ಮ ಮೆಜಾರಿಟಿ ಪಾಪ್ಯುಲೇಷನ್ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ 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 ಎಲ್ಲ ಸ್ನೇಹಿತರ ಒಂದು ಸಜೆಷನ್ ಮೇರೆಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು mega job fair Saint Joseph ಸ್ಕೂಲಲ್ಲಿ ಹದಿಮೂರನೇ ತಾರೀಕು ನಮ್ಮ ಯುವಕರಿಗೆ ಒಂದು ಚಾನೆಲ್ ತೋರಿಸ್ಕೊಡ್ಬೇಕು. ಅದು ಎಲ್ಲರೂ ಬರೀ ಬಾಂಬೆ ಇಲ್ಲ ಬೆಂಗಳೂರು ಕಡೆ ಹೋಗೋದು ಅವಶ್ಯಕತೆ ಇರಲ್ಲ. ಅದಕ್ಕೆ ಹಲವಾರು ಕಂಪನಿಗಳು, ದೊಡ್ಡಬಳ್ಳಾಪುರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಇಂಥ ಕಂಪನಿಗಳನ್ನ ತಂದು, ಅಂದರೆ ನಮ್ಮ ಯುವಕರಿಗೆ ಜಾಯಿಂಟ್ ಇರ್ಬೋದು, ಜಾಯಿಂಟ್ ಎಂಪ್ಲಾಯ್ಮೆಂಟ್ ಥರ ಇರ್ಬೋದು. ಬೆಳಗ್ಗೆ ರೈತ ರೈತಗಾರಿಕೆ ಮಾಡ್ಬೋದು, ಮತ್ತು ಸಾಯಂಕಾಲ ಬೇರೆ ಒಂದು ಆಕ್ಯುಪೇಷನು ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಎಪ್ಪತ್ತೈದರಿಂದ ಹೆಚ್ಚು ಕಂಪನಿಗಳು, ಮೋಸ್ಟ್ಲಿ ಎಲ್ಲ ಕಂಪನಿಗಳು, ಅದರಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕಂಪನಿಗಳು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಮತ್ತು ನಮ್ಮ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟಲ್ಲಿ ಪ್ಲೇಸ್ ಆಗಿರುವಂಥ ಕಂಪ್ನಿಗಳು. ಇವಾಗ ಎಲ್ಲರೂ ಪಾಪ ಇಲ್ಲಿ ಇಲ್ಲಿಂದ ಬಿಟ್ಟು ಬೆಂಗಳೂರಿಗೆ ಬರಬೇಕು ಅಂದರೆ ಕಷ್ಟ ಆಗುತ್ತೆ ಅವ್ರಿಗೂ. ಇಲ್ಲೂ ಅವ್ರ ಫ್ಯಾಮ್ಲಿಗಳಿರುತ್ತೆ, ಇಲ್ಲೂ ಅವ್ರ ತೋಟ ನೋಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಫೋಕಸ್ ಮಾಡಿರೋ ಕಂಪ್ನಿಗಳೆಲ್ಲ ಮೆಜಾರಿಟಿ ಕಂಪ್ನಿಗಳು ಚಿಕ್ಕಬಳ್ಳಾಪುರ ಮತ್ತು Bengaluru rural district, Bengaluru urban district ಕಡೆ ಪ್ಲೇಸ್ ಆಗಿರುವಂಥ ಈ ಕಂಪ್ನಿಗಳು. ಎಪ್ಪತ್ತೈದರಷ್ಟು ಕಂಪ್ನಿ ಡಿಜಿಟಲ್ ಇರ್ಬೋದು, ಸಾಫ್ಟ್ವೇರ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ಸ್ಕಿಲ್ ಟ್ರೈನಿಂಗ್ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ M S Ramaiah youth foundation ಕಡೆಯಿಂದ ನಾವು ನಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೆಂಟ್ ಜೋಸೆಫ್ ಸ್ಕೂಲ್ನಲ್ಲಿ ಹದಿಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶುರುವಾಗಿದೆ. ಆಗಲೇ ಇವಾಗ ಇದರ ಒಂದು ಚಾಲನೆಯಲ್ಲಿ ರಿಜಿಸ್ಟ್ರೇಷನ್ಗಳು, ಆನ್ಲೈನ್ ರಿಜಿಸ್ಟ್ರೇಷನ್ಗಳು ಮಾಡಿದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ಗಳು ನಾವು ಈ ಕಳೆದ ಮೂರು ದಿನದಲ್ಲಿ ನಾಲ್ಕೂವರೆ ಸಾವಿರ ರಿಜಿಸ್ಟ್ರೇಷನ್ಗಳಾಗಲೇ ಆಗಿದೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಯುವಕರು, ಅತಿ ಯುವಕರು ಒಂದೇ ಅಲ್ಲ, ಯಾರೇ ಇವಾಗ ಅನ್ಎಂಪ್ಲಾಯ್ಮೆಂಟ್ ಇರ್ ಅನ್ಎಂಪ್ಲಾಯ್ಡ್ ಇರ್ಬೋದು, ಸ್ವಲ್ಪ ಸೀನಿಯರು ಇರ್ಬೋದು, ಕರಿಯರ್ ಚೇಂಜ್ಗೂ ಇರ್ಬೋದು, ಏನೇ ಒಂದು ಇರ್ಬೋದು. ಇದು ಫಸ್ಟು ಪಾಯಿಂಟ್ ಆಗಿ ನೀವು ಜಾಬ್ ಫೇರ್ ಮತ್ತು ಒಂದು ಈ ಜಾಬ್ ಫೇರ್ ಮೇಳದಲ್ಲಿ ನಾವು ಫೋಕಸ್ ಮಾಡ್ತಾ ಇರೋ ಸ್ಕಿಲ್ ಡೆವಲಪ್ಮೆಂಟು ಇದೆ. ಬಹಳಷ್ಟು ಕಂಪ್ನಿಗಳು ಸರ್ಕಾರದ ವತಿಯಿಂದ ಬಹಳಷ್ಟು ಕಂಪನಿಗಳು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗು ಬರ್ತಾರೆ. ಇವಾಗ ಯಾರಿಗೆ ಕೆಲವ್ರಿಗೆ ಎಜುಕೇಷನ್ ಸ್ವಲ್ಪ ಕಮ್ಮಿ ಇದ್ದಾಗ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೊಟ್ಟು, ಸ್ಕಿಲ್ ಎಲ್ಲ ಫ್ರೀ ಸ್ಕಿಲ್ ಟ್ರೈನಿಂಗ್ಗಳು ಮಾಡಿಕೊಟ್ಟು, ಫ್ರೀ ಟ್ರೈನಿಂಗ್ಗಳು ಮಾಡಿ ಜಾಬ್ ರೆಡಿ, ಕೆಲಸಕ್ಕೆ ರೆಡಿ ಆಗುವಂಥ ಯುವಕರನ್ನು ನಾವು ತಯಾರಿಸಬೇಕಾಗುತ್ತೆ. ಒಂದು ಕಡೆ ಅಗ್ರಿಕಲ್ಚರಲ್ ಬೇಸ್ಡ್ ಜಾಬ್ಸ್, ಇನ್ನೊಂದು ಕಡೆ ಸಾಫ್ಟ್ವೇರ್ ಬೇಸ್ಡ್ ಜಾಬ್ಸ್. ಈ ಎಲ್ಲ ಕಂಪ್ನಿಗಳು ಇದಾದಮೇಲೆ ಒಂದು ಲಿಸ್ಟು ಕೊಡ್ತೀನಿ ನಮ್ಮ ಮಾಧ್ಯಮದ ಮಿತ್ರರಿಗೆ, ಎಂತೆಂಥ ಕಂಪ್ನಿಗಳು ಬರ್ತಾ ಇದ್ದಾವೆ, ಎಂತೆಂಥ ಸ್ಕೇಲ್ ಆಫ್ ಟ್ರೈನಿಂಗ್ ಬರ್ತಾ ಇದ್ದಾವೆ, ಯಾವ ರೀತಿಯ ಪೇ ಪ್ಯಾಕೇಜಸ್ ಇರ್ತವೆ. ಪೇ ಪ್ಯಾಕೇಜಸ್ ಅಂದರೆ ಕೆಲವ್ರಿಗೆ ಇವಾಗ ಹನ್ನೆರಡು ಸಾವಿರದಿಂದ ಒಂದು ಲಕ್ಷವರೆಗೂ based on skill, based on qualification ಈ ನಮ್ಮ ಯುವಕರಿಗೆ ಒಂದು ಅವಕಾಶ ಸಿಗುತ್ತೆ ಇವಾಗ. ಯಾಕಂದರೆ ಬಹಳಷ್ಟು ಕಂಪ್ನಿಗಳು ಬೆಂಗಳೂರಿಗೆ ಕರೀತಾರೆ, ಆನ್ಲೈನ್ ಪೋರ್ಟಲ್ಗಳಿದೆ. ಈ ಆನ್ಲೈನ್ ಪೋರ್ಟಲ್ಗಳ ಮುಖಾಂತರ ಬಹಳಷ್ಟು ಡಿಲೇ ಆಗುತ್ತೆ ಈ ಜಾಬ್ ಫೇರ್ಗಳಾಗೋದು, ಕೆಲ್ಸಗಳು ಸಿಗೋದು ತುಂಬ ಲೇಟಾಗೋ ಒಂದು ಪರಿಸ್ಥಿತಿಯೂ ಬಂದಿದೆ. ಅದಕ್ಕೋಸ್ಕರ ಬಹಳಷ್ಟು ವರ್ಷಗಳಾದಮೇಲೆ ಈ ಒಂದು ಮೆಗಾ ಜಾಬ್ ಫೇರ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಇವಾಗ ಕೆಲವ್ರಿಗೆ ಫ್ಯಾಮಿಲಿ ಬಿಸ್ನೆಸ್ಗಳಿರುತ್ತೆ, ಕೆಲವ್ರಿಗೆ ರೈತ ಅಗ್ರಿಕಲ್ಚರಲ್ ಲ್ಯಾಂಡ್ಗಳಿರುತ್ತೆ, ಕೆಲವ್ರಿಗೆ ಒಂದು ಅಗ್ರಿಕಲ್ಚರಲ್ ಸೈಡಲ್ಲಿ ಇಂಟ್ರೆಸ್ಟು ಇರುತ್ತೆ. ಅದಕ್ಕೋಸ್ಕರ ನಾವು ಸ್ಟಾರ್ಟಪ್ ಅಗ್ರಿಕಲ್ಚರಲ್ ಲೋನ್ ಮೇಳ ಮತ್ತು ಎಜುಕೇಷನ್ ಲೋನ್ ಮೇಳನೂ ಇದ್ರ ಜೊತೆನೇ ನಾವು ಐದು ಐದರಿಂದ ಆರು ಬ್ಯಾಂಕ್ಗಳು ಈ ಒಂದು ಜಾಬ್ ಮತ್ತು ಲೋನ್ ಮೇಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ನ್ಯಾಷನಲ್ ಬ್ಯಾಂಕ್ಗಳಿರ್ಬೋದು, ಸ್ಟೇಟ್ ಬ್ಯಾಂಕ್ಗಳಿರ್ಬೋದು, ಎಚ್ ಡಿ ಎಫ್ ಸಿಯಿಂದ ಶುರು ಮಾಡಿ ಕರ್ನಾಟಕ ಬ್ಯಾಂಕ್ವರೆಗೂ ಎಲ್ಲ ಬ್ಯಾಂಕ್ಗಳು ನಮ್ಮ ಯುವಕರಿಗೆ ಅವರ ಡಾಕ್ಯುಮೆಂಟ್ಗಳ ಪ್ರಕಾರ, ಅವರ ಸ್ಕಿಲ್ಗಳ ಪ್ರಕಾರ, ಅವರ ಒಂದು ಡೆವಲಪ್ಮೆಂಟಿನ ಅಜೆಂಡಾ ಪ್ರಕಾರ, ಪ್ರಾಜೆಕ್ಟ್ ರಿಪೋರ್ಟ್ ಪ್ರಕಾರ ಎಜುಕೇಷನ್ ಲೋನ್ಗಳು ಕೊಡ್ತಾ ಇದ್ದಾರೆ, ಸ್ಟಾರ್ಟಪ್ ಲೋನ್ಗಳು ಕೊಡ್ತಾ ಇದ್ದಾರೆ ಮತ್ತು ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ಗೆ ಲೋನ್ಗಳು ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಯುವಕರಿಗೆ ಒಂದು ಸಂಪರ್ಕ ಆಗಲಿ, ಒಂದು ನೆಟ್ವರ್ಕ್ ಬೆಳೆಸ್ಕೊಳ್ಳಂಗೆ. ಇವಾಗ ಯುವಕರು ಒಂದು ಆನ್ಲೈನ್ ನೆಟ್ವರ್ಕ್ಗಳು ಇದೆ, ಅದ್ರ ಬಿಟ್ಟು ಫಿಸಿಕಲ್ ನೆಟ್ವರ್ಕು ಶುರು ಮಾಡ್ಬೇಕು ನಾವೆಲ್ಲ. ಫಿಸಿಕಲ್ ನೆಟ್ವರ್ಕಿಂಗ್ ಮಾಡಿದರೆ ಯಾವುದೋ ಒಂದು ನಮ್ಮ ಫ್ರೆಂಡ್ ಕಂಪನಿ ಇರ್ಬೋದು, ಇವರ ಫ್ರೆಂಡ್ ಕಂಪನಿಗಳಿರ್ಬೋದು, ಅದರಿಂದ ಬೇರೆ ಬೇರೆ ಅವಕಾಶಗಳು ಸಿಗುತ್ತೆ. ಇದರಿಂದ ನಮ್ಮ ಯುವಕರಿಗೆ ಬೆಳೆಯುವಂಥ ಒಂದು ಮಹತ್ವವಾದ ಒಂದು ಅವಕಾಶ ಸಿಗುತ್ತೆ. ಇದು ಒಂದು ಮೊದಲನೇ ಒಂದು ಜಾಬ್ ಲೋನ್ ಮೇಳ ನಾವು ಚಿಕ್ಕಬಳ್ಳಾಪುರ ಹಮ್ಮಿಕೊಂಡಿದ್ದೀವಿ. ಇದು ಹದಿಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಸೆಂಟ್ ಜೋಸೆಫ್ ಸ್ಕೂಲಲ್ಲಿ ಅವರ ಒಂದು ಸಹಕಾರದಿಂದ ಈ ಒಂದು ಜಾ ಈ ಒಂದು ಜಾಬ್ ಮತ್ತು ಲೋನ್ ಮೇಳ ನಾವು ಹಮ್ಮಿಕೊಂಡಿದ್ದೀವಿ. ಇದಾದಮೇಲೆ ಬರುವ ಎರಡು ವಾರಗಳಲ್ಲಿ ನಾವು ಯಲಹಂಕಾಲು ಒಂದು ಮಾಡ್ತಾಯಿದ್ದೀವಿ, ದೊಡ್ಡಬಳ್ಳಾಪುರಲ್ಲೂ ಒಂದು ಜಾಬ್ ಒಂದು ಜಾಬ್ ಲೋನ್ ಮೇಳ ನಡೀತದೆ. ಇದೇ ರೀತಿಯಲ್ಲಿ ಯುವಕರು ಎಲ್ಲೆಲ್ಲಿ ಆದಷ್ಟು ಯಾರಿಗೆ ಲೋನ್ಗಳು ಬೇಕೋ, ಯಾರಿಗೆ ಜಾಬ್ಗಳು ಬೇಕೋ ಎಲ್ಲರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಇದು ಒಂದೇ ಅಲ್ಲ, ಇವಾಗ ಇವಾಗ ಯಾರಾದರೂ ಒಂದಿನ ಮಿಸ್ ಆದರೆ ನಮಗೆ ಕೆಲಸ ಸಿಗಲ್ಲ ಅಂತಲ್ಲ, ನಾವು ಟ್ವೆಂಟಿ ಫೋರ್ ಸೆವೆನ್ ವಾಟ್ಸಾಪ್ ಚಾಟ್ಗಳು, ವಾಟ್ಸಾಪ್ ಪ್ಲ್ಯಾಟ್ಫಾರ್ಮು ರೆಡಿ ಮಾಡಿದ್ದೀವಿ. ಯಾರಿಗೆ ಒಂದು ಪ್ರಶ್ನೆ ಇರಲಿ ಆನ್ಲೈನಲ್ಲಿ ಕೇಳಿಕೊಂಡು ಅವ ಕಂಪ್ನಿಗಳು ಕನೆಕ್ಟ್ ಮಾಡುವ ಒಂದು ಪ್ಲ್ಯಾಟ್ಫಾರ್ಮು ರೆಡಿ ಮಾಡ್ತಾಯಿದ್ದೀವಿ. ಸೊ ಇದೇ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಇವತ್ತು ಒಂದಿನ ಬಂದಿದ್ದೀರಿ, ನಿಮ್ಮ ಒಂದು ಪ್ರೆಸೆನ್ಸ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈ ನಮ್ಮ ಜಾಬ್ ಫೇರಿನ ಮುಖಾಂತರ ಹಲವಾರು ಸಾವಿರಾರು ನಮ್ಮ ಯುವಕರಿಗೆ ಒಂದು ಅವಕಾಶ ಸಿಗಲಿ, ಒಂದು ಗ್ರೋತ್ ಪ್ಯಾಟರ್ನ್ ಎಲ್ಲರಿಗೂ ಕಾಣಿಸ್ಲಿ. ನಮ್ಮ ಚಿಕ್ಕಬಳ್ಳಾಪುರದ್ದು ಕಾಂಟ್ರಿಬ್ಯೂಷನ್ ನಮ್ಮ ಸ್ಟೇಟ್ಗೆ ಕಾಂಟ್ರಿಬ್ಯೂ ಇವಾಗ ಇಪ್ಪತ್ತೈದು ಲಕ್ಷ ಕೋಟಿ ನಮ್ಮ ಜಿ ಡಿ ಪಿ, ಕರ್ನಾಟಕದ ಜಿ ಡಿ ಪಿ, ಅದರಲ್ಲಿ ಚಿಕ್ಕಬಳ್ಳಾಪುರದ್ದು ಬರೀ ಕೇವಲ ಒಂದು ಪರ್ಸೆಂಟು ಇಲ್ಲ. ರೂರಲ್ದು ನಮ್ಮ ಅಗ್ರಿಕಲ್ಚರಲ್ದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರ್ಬೋದು. ಅದಕ್ಕೆ ಬೆಂಗಳೂರು ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಮಾಡೋದು ಕರ್ನಾಟಕಕ್ಕೆ. ಅದೇ ರೀತಿಯಲ್ಲಿ Chikkaballapur should also be the next highest contributor. Bengaluru ಆದಮೇಲೆ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ತುಂಬ ದೂರ ಏನಿಲ್ಲ, ನಾವು ಒಂದೇ ಕ್ಲೋಸಲ್ಲೇ ಇದ್ದೀವಿ ನಾವು. ಚಿಕ್ಕಬಳ್ಳಾಪುರನೂ ಹತ್ತು ಪರ್ಸೆಂಟಷ್ಟು ಜಿ ಡಿ ಪಿಗೆ ಕಾಂಟ್ರಿಬ್ಯೂಷನ್ ಮಾಡಬೇಕು ನಮ್ಮ ಸ್ಟೇಟ್ಗೆ, ನಮ್ಮ ದೇಶಕ್ಕೆ ಅಂತ ಹೇಳಿ ನಾವು ಈ ನಮ್ಮ ಈ ಒಂದು ಪ್ರೆಸ್ ಮುಖಾಂತರ, ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಈ ಒಂದು ಪ್ರೆಸ್ ಮೀಟ್ ಮಾಡಿ ಗೆಸ್ಟ್ಗಳು ಇವಾಗ ನಮ್ಮ ಮಂತ್ರಿಗಳು, ನಮ್ಮ ಚಿಕ್ಕಬಳ್ಳಾಪುರ ಇನ್ಚಾರ್ಜ್ ಎಂ ಸಿ ಸುಧಾಕರ್ ಸಾಹೇಬರು ಬರ್ತಾರೆ, ಮಾನ್ಯ ಸುಧಾಕರ್ ಸಾಹೇಬರು ಬರ್ತಾರೆ, ಮಾನ್ಯ ನಮ್ಮ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರು ಬರ್ತಾರೆ, ಹಲವಾರು ನಾಯಕರುಗಳು ಬರ್ತಾ ಇದ್ದಾರೆ ಈಗ ಈ ಕಾರ್ಯಕ್ರಮಕ್ಕೆ. ಅವರು ಬೇರೆ ಬೇರೆ ಅವ್ರ ಟೈಮಿಂಗ್ಗಳು ನೋಡಿ ಯಾವತ್ತು ಪ್ರೋಗ್ರಾಮ್ಗಳು ಇರುತ್ತೆ ಅದನ್ನು ನೋಡಿಕೊಂಡು ಇಬ್ಬರು ನಮ್ಮ ನಾಯಕರುಗಳು ಮತ್ತು ಬಾಗೇಪಲ್ಲಿಯ ಸುಬ್ಬಾರೆಡ್ಡಿ ಸಾಹೇಬರು ಅವರು ಈ ಕಾರ್ಯಕ್ರಮಕ್ಕೆ ಬಂದು, ಯಾಕಂದರೆ ನಾವು ಫೋಕಸ್ ಮಾಡ್ತಾ ಇರೋದು ಈ ಕಾರ್ಯಕ್ರಮದಲ್ಲಿ ಬಾಗೇಪಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಯುವಕರು. ಆಮೇಲೆ ನೆಕ್ಸ್ಟ್ ನಾವು ಆ, ದೊಡ್ಡಬಳ್ಳಾಪುರಲ್ಲಿ ಮಾಡಿದಾಗ ಗೌರಿಬಿದನೂರು ಮತ್ತು ದೊಡ್ಡಬಳ್ಳಾಪುರಕ್ಕೆ ಫೋಕಸ್ ಮಾಡ್ತೀವಿ ನಾವು ಅದನ್ನು. ಆ ರೀತಿಲಿ ಈ- ಈ ಈ ನಾಯಕರುಗಳು ಬರ್ತಾರೆ. ಕೆಲವು ಫಿಲ್ಮ್ ಸ್ಟಾರ್ಗಳು ಇದ್ದಾರೆ, ಆದರೆ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಬೇಡ, ಈ ಒಂದು ಪ್ರೋಗ್ರಾಮಲ್ಲಿ ಫಿಲ್ಮ್ ಸ್ಟಾರ್ಗಳು ಬೇಡ, ಯುವಕರು ಫೋಕಸ್ ಆಗಲಿ ಇಲ್ಲಿ, ಜಾಬ್ ಓರಿಯೆಂಟೆಡ್ ಆಗಿರಲಿ ಅಂತ ನಾವು ಮೋಸ್ಟ್ಲಿ ಯುವಕರು ಒಂದು ಇದನ್ನು ಮಾಡಿಕೊಂಡು ಮಾಡಿದ್ವಿ ಕಾರ್ಯಕ್ರಮ.
ಸರ್, ಈ ಹಿಂದೆನೂ ತುಂಬಾ ಉದ್ಯೋಗ ಮೇಳಗಳಾಗಿದೆ. ಇದೇ ವೀರಪ್ಪ ಮೊಯ್ಲಿ ಅವರು ಬೃಹತ್ ಉದ್ಯೋಗ ಮೇಳ ಮಾಡಿದ್ರು ಇವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಯಾವಾಗ? ಹಾಂ, ಹತ್ತೊಂಬತ್ತರಲ್ಲಿ, ಎಸ್
ಈ ಉದ್ಯೋಗ ಮೇಳಗಳಲ್ಲಿ ಬರುವಂತ ಉದ್ಯೋಗದಾತ ಕಂಪನಿಗಳು ಕೇವಲ ಸೇಲ್ಸ್ಮೆನ್ನು ಆ ಮಟ್ಟದ ರೆಪ್ರೆಸೆಂಟೇಟಿವ್ ಮಟ್ಟಕ್ಕೆ ಮಾತ್ರ ಬರ್ತಾ ಇದೆ, ಹೈಯರ್ ಇದಕ್ಕೆ ಯಾವುದು ಬರ್ತಾ ಇಲ್ಲ ಅನ್ನೋ ಒಂದು ಆರೋಪ ಇದೆ ಸರ್. ಇಲ್ಲಿಗೂ ಅದೇ ನಾ ಈ ಮೇಳದಲ್ಲೂ ಅದೇ ನಡೆಯುತ್ತಾ ಅಥವಾ ಯಾರಾದರೂ ಒಳ್ಳೆ ಕಂಪನಿಗಳು ಬರುತ್ತಾ?
ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರೋ ಕಾರ್ಯಕ್ರಮದ ಬಗ್ಗೆ ನನಗೆ ಹೆಚ್ಚು ಇನ್ಫಾರ್ಮೇಷನ್ ಇಲ್ಲ, ಆವಾಗ ಎಷ್ಟು ಕನ್ವರ್ಷನ್ ಆಗಿತ್ತು ಅಂತ ಗೊತ್ತಿಲ್ಲ. ಆದರೆ ಇವಾಗ ಖುದ್ದಾಗಿ ಈ ಎಪ್ಪತ್ತೈದು ಕಂಪ್ನೀಲಿ ನಾನೇ ಖುದ್ದಾಗಿ ಒಂದು ನಲವತ್ತೈದು ಕಂಪ್ನಿಗಳ ಹತ್ರ ಮಾತಾಡಿದ್ದೀವಿ. ಟಾಪ್ ಲೈನ್ ಮ್ಯಾನೇಜ್ಮೆಂಟ್ಗಳೇ ಬಂದು ವಿಸಿಟ್ ಮಾಡ್ತಾರೆ ಇಲ್ಲಿ, ಟಾಪ್ ಲೈನ್ ಮ್ಯಾನೇಜ್ಮೆಂಟ್ಗಳು. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾರೆ ನಮ್ಮ ನಮ್ಮ ಮಾಧ್ಯಮದ ಮುಖಾಂತರ, ಆದಷ್ಟು ಬೇಗ ಆನ್ಲೈನ್ ರಿಜಿಸ್ಟ್ರೇಷನ್ಗಳು ಬೇಗ ಮಾಡಿ. ಅವಾಗ ಕಂಪ್ನಿಗಳು ಈ ಸ್- ನಾವು ಈ ಡಾಕ್ಯುಮೆಂಟ್ಗಳನ್ನ ಕಂಪ್ನಿಗಳು ಮುಂಚೆನೇ ಕೊಟ್ಟಿರ್ತೀವಿ, ಅವರಿಗೆ ಈ ಎಲ್ಲ ಸರ್ವೆಗಳು ಮಾಡ್ಕೊತಾರೆ. ಅದ್ರ ಪ್ರಕಾರ ಜಂಪ್ the Q ಅಂತ ಒಂದು ಸಿಸ್ಟಮು ಮಾಡಿದ್ದೀವಿ. ಯಾರು ಆನ್ಲೈನ್ ರಿಜಿಸ್ಟರ್ ಮಾಡ್ತಾರೋ ಮುಂಚೆ ಅವ್ರು ಡೈರೆಕ್ಟಾಗಿ ಎಂಟ್ರ್ ಆಗ್ಬೋದು. ಅದ್ರ ಪ್ರಕಾರ ಒಂದು ವೆಟ್ಟಿಂಗ್ ಪ್ರಾಸೆಸ್ಸು ಇರುತ್ತೆ. ಕಂಪ್ನಿಗಳಿಗೆ ಬರೋ ಮುಂಚೆನೇ ಈ ಡಾಕ್ಯುಮೆಂಟ್ಗಳೆಲ್ಲ ತಲುಪಿಸಿರ್ತೀವಿ ನಾವು. ಅದಕ್ಕೆ ಒಂದು ಸಿಸ್ಟಮ್ ಈಸಿ ಆಗುತ್ತೆ ಸರ್. ಇವಾಗ ಒಂದು ಇಂಡಸ್ಟ್ರೀಲಿ ಇವಾಗ ನಮ್ಮ ಫಾರ್ ಎಕ್ಸಾಂಪಲ್ ರಿಯಲ್ ಎಸ್ಟೇಟ್ ಇಟ್ಕೊಳ್ಳಿ, ಲೋಯೆಸ್ಟ್ ಇಂಟೇಕ್ ಆಗಿರೋದು ಈ ಟೈಮಲ್ಲಿ ನಮ್ಮ ಬೆಂಗಳೂರಲ್ಲಿ. ಬೇರೆ ಎಲ್ಲ ಕಡೆ ಡೆವಲಪ್ ಆಗ್ತಾ ಇದೆ. ಲಾಸ್ಟ್ ಎರಡು ಮೂರು ವರ್ಷದಿಂದ ಬೆಂಗಳೂರು ಡೌನ್ ಆಗಿದೆ. ಅದಕ್ಕೆ ಈ ಕಂಪ್ನಿಗಳನ್ನ ಸ್ವಲ್ಪ ಹೆಚ್ಚು ಕರಿತಾ ಇದ್ವಿ ನಾವು. ಸೊ ಅದಕ್ಕೆ ನಾವು ನಲ್ವತ್ತೈದು ಕಂಪ್ನಿಗಳ ಹತ್ರ ಮಾತಾಡಿದ್ದೀವಿ. ಇನ್ನೂ ಹೆಚ್ಚು ಮೂವತ್ತೈದು ಕಂಪ್ನಿಗಳ ಹತ್ರ ಮಾತಾಡಿ ಆದಷ್ಟು ನಾವು ನಾವು ಟಾರ್ಗೆಟ್ ಇರೋದು, ಇಲ್ಲಾರೋ ಕೇಳಿದ್ರು, ಹದಿನೈದು ಸಾವಿರ ಯುವಕರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗಂಗೆ, ಅದರಲ್ಲಿ ಅಟ್ಲೀಸ್ಟ್ ಫಾರ್ಟಿ ಪರ್ಸೆಂಟ್ ಯುವಕರಿಗೆ ಒಂದು ಆಫರ್ ಲೆಟರ್ಗಳು ಸಿಗಬೇಕು, ಇಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ಗಳು ಫ್ರೀಯಾಗಿ ಮಾಡಿಕೊಡ್ಬೇಕು ಅಂಥ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ ನಾವು.
ಸರ್, ಈಗ ಒಂದು ಲೋನ್ ಹೇಳಿದ್ರಲ್ಲ, ಎಜುಕೇಷನ್ ಲೋನು, ಅಗ್ರಿಕಲ್ಚರ್, ಅದೇ ಥರ ಇವ್ರಿಗೆ ಯೂತ್ಸ್ಗೆ ಎಜುಕೇಷನ್ ಆಗಿರುತ್ತೆ, ಕೆಲವರು ವರ್ಕ್ ಹೋಗೋದಕ್ಕೆ ಇಷ್ಟ ಇರಲ್ಲ, ಬಿಸ್ನೆಸ್ ಲೋನ್ಸ್ ಎಲ್ಲ ವ್ಯವಸ್ಥೆ ಮಾಡೋಕ್ಕಾಗತ್ತಾ?
ಹೌದು. ಅದು ಇದೆ ಸರ್. ಬಿಸ್ನೆಸ್ ಲೋನ್ ಅಂದರೆ ಸ್ಟಾರ್ಟಪ್ ಲೋನ್ ಅಂತೀವಿ ನಾವು ಅದನ್ನು.
ಹಾಂ.
ಯಾಕಂದರೆ ಬಿಸ್ನೆಸ್ ಲೋನ್ ಪ್ರಕಾರ ಅದು ಡಾಕ್ಯುಮೆಂಟೇಷನ್ಗಳು ಬೇಜಾನ್ ಬರ್ತದೆ. ಅದಕ್ಕೆ ಸ್ಟಾರ್ಟಪ್ ಲೋನ್ ಪ್ರಕಾರ ಅವ್ರ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೋದು, ಇಲ್ಲ ಅವ್ರ ವಿಷನ್ ಇರ್ಬೋದು, ಅದ್ರ ಮೇಲೆ ಲೋನ್ ಕೊಡೋ.